ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ವಾಲೆ ಅಂತೂ ಸಖತ್ತಾಗಿದೆ. ವೈಟ್ ಸ್ಟೋನ್ ಹಾಕಿ ಮಾಡಿರೋದು. ಬರೀ 450 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್, ಯಾವುದೇ ರೀತಿಯ ಡೆಲಿವರಿ ಚಾರ್ಜಸ್ ಇಲ್ಲ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ನೋಡಿ, ಈಗ ತೋರಿಸ್ತಾ ಇರುವಂತಹ ಒಂದು ಗುಂಡಿನ ಸರ ಬಂದ್ಬಿಟ್ಟು ಬರೀ 399 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇದೆ ಮತ್ತು ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ವಾಟ್ಸಪ್ ನಂಬರು ನಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಸೊ ಹತ್ರದಿಂದ ತೋರಿಸ್ತೀನಿ ನೋಡಿ. ನೆಲ್ಲಿಕಾಯಿ ಗುಂಡು ಟೈಪಲ್ಲಿ ಬಂದಿದೆ. ಆರಾಮಾಗಿ ನೀವು ಒಂದು ವರ್ಷ ಹಾಕೊಬೋದು, ಬಣ್ಣನೂ ಹೋಗಲ್ಲ. ಸಖತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ, ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್, ಈ ಮಾಂಗಲ್ಯ ಚೈನ್ ಡಬಲ್ ಲೇಯರಲ್ಲಿ ಬಂದಿದೆ. ಯಾರೆಲ್ಲ ಎರಡೆಳೆ ಮಾಂಗಲ್ಯ ಚೈನ್ ಬೇಕು ಅಂದರೆ, ಸೊ 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಹೊಸ ಕಲೆಕ್ಷನ್ಸ್ಗಳು ಬರ್ತಾ ಇದ್ದಾವೆ. ಸೊ ಇದು ಈಗ ಆಲ್ರೆಡಿ ಮಾರ್ಕೆಟಲ್ಲಿ ಎಲ್ಲರೂ ಸಹ ಪರ್ಚೇಸ್ ಮಾಡ್ತಾ ಇದ್ದಾರೆ. ಎರಡೆಳೆ ಮಾಂಗಲ್ಯ ಸರ ಬರೀ 1 ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗ್ತಾ ಇದೆ. ತುಂಬ ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಸೊ ನೀವು ಬೇಕು ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಒಂದು ಸತಿ ಭೇಟಿ ಕೊಡಿ. ಶಾಪ್ ಅಡ್ರೆಸ್ಸು ಫುಲ್ಲು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ 1550 ರೂಪಾಯಿಗೆ ಇದು ಸಿಗ್ತಾ ಇದೆ. 2 ವರ್ಷದ ಮೇಲೆ ಗ್ಯಾರಂಟಿ ಇರುತ್ತೆ. ನೀವು ಡೈಲಿನೂ ಸಹ ಹಾಕ್ಕೊಬೋದು ಮತ್ತು ಫಂಕ್ಷನ್ಸ್ಗೆ ಹಾಕ್ಕೊಬೋದು. ಸೊ ನೀವು ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೊಬೋದು. ಸೊ ಬಿಸ್ನೀರು ಹಾಕಿದ್ರೂ ಸಹ ಬಣ್ಣ ಹೋಗಲ್ಲ. ತುಂಬ ಚೆನ್ನಾಗಿದೆ ಡಿಸೈನು. ತುಂಬ ಸಿಂಪಲಾಗಿ ಮತ್ತು ಗ್ರ್ಯಾಂಡಾಗಿ ಕಾಣಿಸುತ್ತೆ ಎರಡೆಲೆದು. ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ ಎರಡೆಳೆ ಮಾಂಗಲ್ಯ ಸರ ತೋರಿಸಿ ಅಂತ. ಇದು ಪ್ರೀಮಿಯಂ ಕ್ವಾಲಿಟಿ ಮತ್ತು ಸಿಂಪಲಾಗಿರೋದ್ರಿಂದ ನೋಡಿ ಇದನ್ನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಫ್ರೆಂಡ್ಸ್, ಈ ಒಂದು ವಾಲೆ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಎಲ್ಲರೂ ಸಹ ತೊಗೊತಾ ಇದ್ರು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದೆ. 300 ರೂಪಾಯಿಗೆ ಸಿಗ್ತೈತೆ 1 ಗ್ರಾಮ್ ಗೋಲ್ಡು. ಇದು ಸಹ ಗ್ಯಾರಂಟಿ ಕೊಡ್ತೀನಿ. ಇದು ಯಾವ ಥರ ಹಾಕ್ಕೊಳ್ಳೋದು ಅಂತ ನಾನು ಹಾಕ್ಕೊಂಡು ತೋರಿಸ್ತೀನಿ. ವಾಟ್ಸಪ್ ನಂಬರ್ ಫಸ್ಟ್ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಫ್ರೀ ಶಿಪ್ಪಿಂಗ್ ಇದೆ. ಸೊ ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಇದ್ರದ್ದು ವಾಲೆ ಡಿಸೈನ್ಸ್ ನೋಡ್ಕೊಳ್ಳಿ ಯಾವ ಥರ ಬಂದಿದೆ ಅಂದ್ಬಿಟ್ಟು. ಹೊಸ್ದಾಗಿ ಬಂದಿರುವಂಥ ಲಾಕ್ ಸಿಸ್ಟಮ್ ಇಯರಿಂಗ್ಸ್ ನೋಡಿ. ಇದು ಮೇಲ್ಗಡೆ ಫ್ಲವರ್ ಡಿಸೈನ್ಸ್, ಅಂದರೆ ಸಿಂಪಲ್ ಸಿಂಗಲ್ ಇಯರಿಂಗ್ಸು, ಅದಕ್ಕೆ ರಿಂಗ್ ಟೈಪ್ ಬಂದು ಲಾಕ್ ಸಿಸ್ಟಮ್ ಬರುತ್ತೆ ನೋಡಿ. ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಇದು ಡಿಸೈನ್ಸ್ ತೊಗೊಂಡೋಗಿ ಚಿನ್ನದ್ರಲ್ಲೂ ಮಾಡಿಸ್ಕೊಬೋದು, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹೊಸ ಡಿಸೈನ್ ಇಯರಿಂಗ್ಸು ಮಿಸ್ ಮಾಡ್ಕೊಂಬಿಡಿ. ಬರೀ 300 ರೂಪಾಯಿಗೆ ಸಿಗುತ್ತೆ. ಇದೇ ರೀತಿ ಬೇಕು ಅಂದರೆ ಹೋಗಿ ಶಾಪಲ್ಲಿ ನೀವು ಚಿನ್ನದ ಮಾಡಿಸ್ಕೊಬೋದು. ಮಿಸ್ ಮಾಡ್ಕೊಂಬಿಡಿ. ಒಳ್ಳೆ ಕಲೆಕ್ಷನ್ ಡಿಸೈನ್ಸು, ಹೊಸ ಡಿಸೈನು. ಬಳೆಗಳಂತೂ ತುಂಬ ಜನ ಕೇಳ್ತಾಯಿದ್ರು, 210 ಇದೆಯಾ, 2-3 ಇದೆಯಾ ಅಂತ. ಸೊ 210 ಬಳೆ ಸಿಕ್ಕಿದೆ, ಸಖತ್ತಾಗಿದ್ದಾವೆ. ಬರೀ 150 ರೂಪಾಯಿಗೆ ಸಿಗ್ತಾ ಇದ್ದಾವೆ ನಾಲ್ಕು ಬಳೆ. ಪ್ರೀಮಿಯಂ ಕ್ವಾಲಿಟಿ ಬಳೆ ಅಂತೂ ಸಖತ್ತಾಗಿದ್ದಾವೆ ನೋಡಿ. ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿಯ ಸ್ಟೋನ್ ಆಗಿರ್ಬೋದು, ಜೇಡ ವರ್ಕ್ ಇಲ್ಲ, ಸಿಂಪಲಾಗಿ ಮಾಡಿರುವಂಥ ವರ್ಕ್ ಇದು. ಇದ್ರ ಮಧ್ಯದಲ್ಲಿ ನಿಮಗೆ ಮ್ಯಾಚಿಂಗ್ ಸ್ಯಾರಿಗೆ ಬೇಕಾಗುವಂಥ ಕಲರು ಬ್ಯಾಂಗಲ್ಸ್ನ ಹಾಕ್ಕೊಬೋದು, ಸಖತ್ತಾಗಿರುತ್ತೆ. 150 ರುಪೀಸ್ಗೆ 200 ರುಪೀಸ್ ಒಳಗೆ ಸಿಗುತ್ತೆ. ನೀವು ನೋಡಿ, 210 ಸೈಜ್ ಬಂದ್ಬಿಟ್ಟು, ಬಳೆ ಸೈಜ್ ಬಂದ್ಬಿಟ್ಟು 2.10 ಇದೆ. ನಿಮಗೆ ಬೇಕಾಗಿರೋ ಸೈಜಲ್ಲಿ ನೀವು ಕಮೆಂಟ್ಸ್ ಮಾಡಿ, ನಾವು ನಿಮಗೆ ಕಳಿಸ್ಕೊಡ್ತೀವಿ. ಹಾಗೆ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲಿದೆ, ಮಿಸ್ ಮಾಡಬೇಡಿ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ.